ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ವಿನಯ್. ಒಂದ್ ಕಡೆ ನೀವು ವಸಂತ್ ಮೇಲೆ ವಿನಯ್ ಹಲ್ಲೆ ಮಾಡ್ತಾ ಇರುವ ದೃಶ್ಯ ನೋಡ್ತಾ ಇದ್ದೀರಿ, ಇನ್ನೊಂದ್ ಕಡೆ ಸ್ಥಳ ಮಹಜರ್ ಆಯ್ತಲ್ಲ ಅವತ್ತು ಅವತ್ತು ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರ್ ಮಾಡ್ತಾ ಇರುವಂತ ದೃಶ್ಯವನ್ನ ನೋಡ್ತಾ ಇದ್ದೀರಿ. ರೇಣುಕಾಸ್ವಾಮಿ ಒಬ್ಬ ಅಭಿಮಾನಿ ಆಗೋ ಅಥವಾ ಒಬ್ಬ ಸಾರ್ವಜನಿಕನಾಗೋ ಒಂದು ಮೆಸೇಜ್ ಮಾಡಿರಬಹುದು, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ, ನಿಮ್ಮನೆ ಹೆಣ್ಮಕ್ಳುಗಳಿಗೆ ವಲ್ಗರ್ ಆಗಿ ಮೆಸೇಜ್ ಮಾಡಿದ್ರೆ ನೀವು ಯಾರಾದ್ರೂ ಸುಮ್ನೆ ಬಿಟ್ಬಿಡ್ತೀರಾ ಅಂತೆಲ್ಲ ಅಭಿಮಾನಿಗಳು ಪ್ರಶ್ನೆ ಕೇಳ್ತಾ ಇದ್ದೀರಿ, ದರ್ಶನ್ ಅಭಿಮಾನಿಗಳು. ಆದ್ರೆ ನೀವು ಅಭಿಮಾನಿಗಳಾಗಿ ನ್ಯೂಸ್ ಓದೋರ್ ಜೊತೆ ನ್ಯೂಸ್ ಓದೋರ್ಗೆ ಅಥವಾ ಇನ್ನು ಯಾರದೇ ಆಗ್ಲಿ ನೀವು ಹೆಣ್ಮಕ್ಳ ಬಗ್ಗೆ ಯಾವ ಭಾಷೆ ಬಳಸಿದಿರಿ ಅಂತ ನೀವು ನೋಡ್ಕೊಳ್ಳಿ ಮೊದ್ಲು. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿದಕ್ಕೆ ಇಷ್ಟೊಂದು ಉರಿಬೇಕು, ಇಷ್ಟೊಂದು ಕೊಲೆ ಮಾಡೋ ಹಂತಕ್ಕೆ ನಿಮ್ಮ ಬಾಸು ನಿಮ್ಮ ಬಾಸ್ನ ಗ್ಯಾಂಗ್ ಹೋಗುತ್ತೆ ಅಂತಂದ್ರೆ ಬೇರೆ ಹೆಣ್ಮಕ್ಳ ಬಗ್ಗೆ ನೀವುಗಳು ಕಮೆಂಟ್ ಮಾಡ್ತೀರಲ್ಲ, ಅವಾಗ ಎಷ್ಟ್ರಿ ಉರಿಯುತ್ತೆ? ನಮ್ಮ ಬಾಸು ನಮ್ ಡಿ ಬಾಸು ಹೆಣ್ಮಕ್ಳಿಗೆ ಅತಿ ಗೌರವ ತೋರಿಸ್ತಾರೆ ಅಂತ ಹೇಳ್ತೀರಲ್ಲ, ನೀವುಗಳು ಏನ್ ಮಾಡ್ತಾ ಇದೀರಿ? ಏನ್ ಹೇಳಿದ್ರು ಸ್ಟೇಜ್ ಮೇಲೆ ದರ್ಶನ್? ಇವತ್ತು ಅವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಇರ್ತಾಳೆ ಅಂತ ಹೇಳಿದ್ಲು. ಇದ ಒಬ್ಬ ನಟ ಹೇಳ್ಬೇಕಾಗಿರುವಂತ ಮಾತು? ಇದೇನಾ ದರ್ಶನ್ಗೆ ಹೆಣ್ಮಕ್ಳ ಮೇಲಿರುವಂತ ಗೌರವ? ಅಫ್ಕೋರ್ಸ್ ದರ್ಶನ್ ಸಾಕಷ್ಟು ಜನಕ್ಕೆ ಹೆಲ್ಪ್ ಮಾಡಿರ್ಬಹುದು, ಸಾಕಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಸಾಕಷ್ಟು ಜನರ ಬೆನ್ನಿಗೆ ನಿಂತಿದ್ದಾರೆ, ಹಿರಿಯ ಕಲಾವಿದರುಗಳಿಗೆ ಸಾಕಷ್ಟು ಹಣ ಸಹಾಯ ಮಾಡಿದ್ದಾರೆ. ಹಂಗಂದ ಮಾತ್ರಕ್ಕೆ ದರ್ಶನ್ ಮಾಡಿದ್ದೆಲ್ಲ ಕರೆಕ್ಟ್ ಅಂತ ಒಪ್ಕೊಳ್ಳೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ ರೀ. ದರ್ಶನ್ ಕರ್ನಾಟಕದವರೇ, ಕನ್ನಡಿಗರೇ, ಕನ್ನಡದ ಒಬ್ಬ ಒಳ್ಳೆ ನಟ, ನಟನಾಗಿ ದರ್ಶನನ್ನ ಒಪ್ಕೊಳ್ಬಹುದು, ಆದರೆ ಒಬ್ಬ ಮನುಷ್ಯನಾಗಿ ದರ್ಶನನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಧ ಅಭಿಮಾನಿಗಳು ಅವ್ರು ಮಾಡಿದ್ದೆಲ್ಲ ಸರಿ, ಇನ್ನೊಂದೆರಡು ಕೊಲೆ ಮಾಡಿ ಬಾಸ್ ನಾವು ನಿಮ್ ಜೊತೆ ನಿಂತ್ಕೊಳ್ತೀವಿ ಬಾಸ್ ಅಂತಿರಲ್ಲ, ನಿಮ್ ಬಾಸ್ ಒಳ್ಳೆ ರೀತಿ ಇರೋದು ನಿಮ್ಗೆ ಯಾರಿಗೂ ಇಷ್ಟ ಇಲ್ವಾ? ಅಭಿಮಾನಿಗಳಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಆದ್ರೆ ಅಭಿಮಾನಿಗಳು ತೋರಿಸ್ಬೇಕಾಗಿರುವಂತಹ ಅಭಿಮಾನ ಒಬ್ಬ ನಟನನ್ನ ಸರಿದಾರಿಗೆ ತೆಗೆದುಕೊಂಡು ಬರ್ಬೇಕಾದಂತ ರೀತಿಲಿ ಇರ್ಬೇಕೇ ಹೊರತು ಆತನನ್ನ ಇನ್ನೊಂದಷ್ಟು ಇಕ್ಕಟ್ಟಿಗೆ ಸಂಕಷ್ಟಕ್ಕೆ ಸಿಲುಕಿಸುವಂತ ರೀತಿ ಇರಬಾರ್ದು. ಹೆಣ್ಮಕ್ಳ ಬಗ್ಗೆ ನೀವುಗಳೇನ್ ಕಮೆಂಟ್ ಮಾಡ್ತೀರಿ? ಅವಾಗ ನೋವಾಗಲ್ವಾ ಅವ್ರ ಮನೆಯವ್ರಿಗೆ? ಪವಿತ್ರ ಗೌಡಂಗ್ ಮೆಸೇಜ್ ಮಾಡಿದ್ರೆ ಮಾತ್ರ ನೋವಾಗತ್ತಾ? ಪವಿತ್ರ ಗೌಡ ಮಾತ್ರ ಹೆಣ್ಮಗಳು, ನಿಮ್ ಬಾಸ್ಗೆ ನೀವೇನೋ ಅಂತಿರಲ್ಲ ಅತ್ತಿಗೆ, ನೀವೇನಾರು ಅನ್ಕೊಳ್ಳಿ, ಬೇರೆಯವ್ರ ಮನೇಲಿ ಯಾರು ಅತ್ತಿಗೆಯರಿರಲ್ವಾ, ತಾಯಂದ್ರಿರಲ್ವಾ, ತಂಗಿರಿರಲ್ವಾ, ಅಕ್ಕಂದ್ರಿರಲ್ವಾ? ದರ್ಶನ್ ಬಗ್ಗೆ ನಮಗ್ ದ್ವೇಷ ಅಲ್ಲ ರೀ, ದರ್ಶನ್ ಕೂಡ ನಮ್ಮ ಕನ್ನಡದ ನಟನೆ. ಕನ್ನಡ ಚಿತ್ರರಂಗಕ್ಕೆ ದರ್ಶನ್ ಅವರ ಕೊಡುಗೆ ಬಹಳಷ್ಟಿದೆ. ಆದ್ರೆ ಅಂಥ ಒಬ್ಬ ನಟ ಈ ದಾರಿ ಹಿಡಿತಾ ಇದ್ದಾನಲ್ಲ ಅನ್ನುವಂಥ ನೋವು ನಮ್ಗಳಿಗಿದೆ. ಮಾಧ್ಯಮಗಳು ಯಾವತ್ತೂ ಕೂಡ ದರ್ಶನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ದಲ್ಲ. ದರ್ಶನ್ ಸರಿದಾರಿಗೆ ಬರಬೇಕು, ಅವ್ರ ಮೇಲೆ ಯಾವುದೇ ಪ್ರಕರಣಗಳು ಇರಬಾರ್ದು ಅಥವಾ ಇನ್ನೊಂದು ಆಗಬಾರ್ದು ಅನ್ನೋದೇ ಎಲ್ಲರ ಉದ್ದೇಶ.
ಅವರು ಸರಿಯಾದ ದಾರಿಲಿ ಇರಬೇಕು, ಅವರ ಅಭಿಮಾನಿಗಳಿಗೆ ಅವರೊಬ್ಬ ಮಾದರಿ ನಟನಾಗಿರ್ಬೇಕು, ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಕೂಡ ಅವರಿಂದ ಸಾಕಷ್ಟು ಕೊಡುಗೆಗಳು ನೀಡಬೇಕು, ಅವರ ಸಿನಿಮಾದಲ್ಲಿ ತೋರಿಸುವಂತ ಆದರ್ಶಗಳನ್ನ ಅವರ ವೈಯಕ್ತಿಕ ಜೀವನದಲ್ಲೂ ಕೂಡ ಅವರು ಅಳವಡಿಸ್ಕೊಳ್ಬೇಕು. ಇದು ಬೇಕಾಗಿರೋದು ಕನ್ನಡಿಗರಿಗೆ. ಅದ್ ಬಿಟ್ಟು ಏ ದರ್ಶನ್ ಬಗ್ಗೆ ಮಾತನಾಡಿದ್ರೆ ಅವರ ಅಭಿಮಾನಿಗಳು ಬಿಡಲ್ಲ ಅನ್ನೋ ಭಯ ಅಲ್ಲ ಬೇಕಾಗಿರೋದು ಜನಕ್ಕೆ, ಆ ಹೆದರಿಕೆ ಅಲ್ಲ ಬೇಕಾಗಿರೋದು ಜನಕ್ಕೆ. ದರ್ಶನ್ ಮೇಲೆ ಅಭಿಮಾನ ಇರಬೇಕು ಅಂತಂದ್ರೆ ದರ್ಶನ್ ಅದೇ ರೀತಿ ನಡ್ಕೊಳ್ಬೇಕು. ಇಂಥ ಪುಂಡ್ರನ್ನ ಪುಡಾರಿಗಳನ್ನ ಸುತ್ತಮುತ್ತ ಕಟ್ಕೊಂಡು ರೌಡಿಸಂ ಮಾಡ್ಕೊಂಡು ಕೊಲೆಗಳನ್ನ ಮಾಡ್ಕೊಂಡು ಅದನ್ನು ಮುಚ್ಚಾಕಕ್ಕೆ ಇನ್ನೊಂದು ತಪ್ಪು ಮಾಡ್ಕೊಂಡಿರೋದಲ್ಲ ದರ್ಶನ್ ಇಂದ ಕನ್ನಡಿಗರು ಅಥವಾ ಕರ್ನಾಟಕ ಬಯಸ್ತಾ ಇರೋದು ಅಥವಾ ಕನ್ನಡದ ಚಿತ್ರರಂಗ ಬಯಸ್ತಾ ಇರೋದು. ಜಸ್ಟ್ ಥಿಂಕ್ ಮಾಡಿ, ದರ್ಶನ್ ಯಾವ ರೀತಿ ಇರಬೇಕು, ಅವರನ್ನ ಮೆರೆಸ್ಬೇಕಾ, ಅವರನ್ನ ಏನ್ ಮಾಡ್ಬೇಕು, ಅಥವಾ ಇದೇ ರೀತಿ ಮುಂದುವರಿಬೇಕಾ? ಇಂಥ ಕೊಳಕು ಗ್ಯಾಂಗ್ ಅವ್ರಿಗೆ ಬೇಕಾ, ಇಂಥ ಕೊಳಕು ಹೆಸರು ಬೇಕಾ, ಇಂಥ ನೀಚ ಬುದ್ಧಿ ಬೇಕಾ, ಅಥವಾ ಇನ್ನೂ ಅವರನ್ನ ಯಾವ ರೀತಿ ಮೆರೆಸ್ಬೇಕು? ಇದೆಲ್ಲವನ್ನ ಕೂಡ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ನಿಮ್ಮ ನಿಮ್ಮ ಮನೆ, ನಿಮ್ಮ ನಿಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತಾ ಇದ್ದೀರಿ ಅದನ್ನ ಮೊದಲು ತಿಳ್ಕೊಳ್ಳಿ. ಜೊತೆಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಇಲ್ಲಿವರೆಗೂ ಕೂಡ ನಡೆದಿದೆ, ಇನ್ನು ಮುಂದೆಯೂ ಕೂಡ ನಡೆಯುತ್ತೆ ಅಂತ ನೋಡ್ತಾ ನೋಡೋಣ ಏನೇನಾಗುತ್ತೆ ಅಂತ.